ಉತ್ತರ ಕನ್ನಡ ಲೋಕಸಭಾ ಚುನಾವಣೆ ಹಿನ್ನೆಲೆಯಲ್ಲಿ ಪ್ರಚಾರದಲ್ಲಿರುವ ಬಿಜೆಪಿ ಪಕ್ಷದ ಅಭ್ಯರ್ಥಿ ವಿಶ್ವೇಶ್ವರ ಹೆಗಡೆ ಕಾಗೇರಿ ಅವರಿಗೆ ತೀವ್ರ ಮುಖಭಂಗ ಉಂಟಾಗಿದೆ. ನಿನ್ನೆ ದಿನ ಖಾನಾಪುರ ತಾಲೂಕಿನ ಹಿರೇಹಟ್ಟಿಹೋಳಿಯಿಂದ ತಮ್ಮ ಪ್ರಚಾರ ಸಭೆಗೆ ಜನರು ಬಾರದ ಕೇವಲ 10-20 ಜನ ಸೇರಿದ್ದಾರೆ. ಹಾಗಂತ ಸೇರಿದ ಬಿಜೆಪಿ ಕಾರ್ಯಕರ್ತರೇ ಹಾಲಿ ಸಂಸದ ಅನಂತಕುಮಾರ್ ಹೆಗ್ಡೆ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಅನಂತಕುಮಾರ್ ಹೆಗ್ಡೆಗೆ ಮತ ಹಾಕಿ ಮೋಸ ಹೋಗಿದ್ದು ನಿಮ್ಮನ್ನು ಹೇಗೆ ನಂಬೋದು ಅಂತ ಕಾರ್ಯಕರ್ತರೇ ಪ್ರಶ್ನೆ ಮಾಡಿದ್ದಾರೆ. ಖಾನಾಪುರ ತಾಲೂಕಿನ ದೇವಲತಿ ಗ್ರಾಮದಲ್ಲಿ ನಡೆದ ಸಭೆಯಲ್ಲಿ ಖಾಲಿ ಕುರ್ಚಿಗಳು ಕಾಗೇರಿ ಅವರನ್ನ ಸ್ವಾಗತಿಸಿವೆ. ಈ ಭಾಗದಲ್ಲಿ ಜನರು ಅನಂತಕುಮಾರ್ ಹೆಗ್ಡೆಗೆ ಯಾವುದೇ ಅಭಿವೃದ್ಧಿ ಮಾಡಿಲ್ಲ, ಕೇವಲ ಹಿಂದುತ್ವದ ಹೆಸರಿನಲ್ಲಿ ಮತ ಪಡೆದು ನಮಗೆ ವಂಚಿಸಿದ್ದಾರೆ ಅಂತ ಜನರು ಬಿಜೆಪಿ ಪ್ರಚಾರದಿಂದಲೇ ದೂರ ಉಳಿದಿದ್ದಾರೆ.
ಕೊಟ್ಟು ಬಂದ್ರು ಏನ್ ಲಾಭ ಇಲ್ಲ.
ಏ, ಕೇಳ.
ದೇವೇಂದ್ರ.
ಏ ಕೇಳಿಲ್ಲ, ಏ ಮಾವ, ಒಂದ್ ಹೇಳಿ ಅರ್ಥ ಆತು. ಅವು ಬಂದಿಲ್ಲ, ಅದಕ್ಕೆ ಅವ್ನ್ ಟಿಕೆಟ್ ಕೊಟ್ಟಿಲ್ಲ, ಅರ್ಥ ಮಾಡ್ಕೋ.
ಅವ್ರ
ಆತ. ಆತ. ಎಲ್ಲರೂ ಹಾಕ್ಯಾರ.
ನೀವು ಬೇಕಾದ ಕೆಲ್ಸಕ್ಕೆ
ಎಲ್ಲರೂ ಹಾಕ್ಯಾರ.
ಬಿಜೆಪಿ ಓಟ್ ದೇವಲತ್ತಿ ತಾಲೂಕಿನಾಗ ದೇವಲತ್ತಿ 1 ನಂಬರ್ ತಾಲೂಕಿನಾಗ ಬಿಜೆಪಿ ಓಟ್.
ಎಲ್ಲರೂ ಹಾಕ್ಯಾರ. ಆಯ್ತು, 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 ಸಾಕು.
ಅದಕ್ಕೆ ಗೈಪ್ ಆಗ್ಬಾರ್ದು.
ಅದಕ್ಕೆಲ್ಲ
ಇಲ್ಲಿ ಅವರಿಗೆ ನಮ್ಮ ಜೆಡಿಎಸ್ ಅಧ್ಯಕ್ಷರು ನಾಲ್ಕು ಮಾತು ಮಾತಾಡಿದಾರ. ಗ್ರಾಮದ
ನನ್ನ ಎರಡು ಮಾತು.